ಅರೆ ಅರೆ ತಮ್ಮ, ಓಂ ಶಾಂತಿ. ಮಾಯೆಯನ್ನು ವಶಪಡಿಸಿಕೊಳ್ಳುವ ಮಂತ್ರವಾಗಿದೆ ಮನ್ಮನಾಭವ. ಇದೇ ಮಂತ್ರದಲ್ಲಿ ಎಲ್ಲ ವಿಶೇಷತೆಗಳು ಸಮಾವೇಶವಾಗಿದೆ. ಇದೇ ಮಂತ್ರವು ನಿಮ್ಮನ್ನ ಪವಿತ್ರರನ್ನಾಗಿ ಮಾಡುತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ನಾಯಕನು ಹೇಗೆ ನಡೆದುಕೊಳ್ಳುತ್ತಾನೋ ಜನಸಾಮಾನ್ಯರು ಅದನ್ನೇ ಅನುಸರಿಸುತ್ತಾರೆ. ಆದ್ದರಿಂದ ಮುಂದಾಳತ್ವ ವಹಿಸಿದವರು ಸಾಧ್ಯವಾದಷ್ಟು ಶ್ರೇಷ್ಠವಾದ ಕೆಲಸಗಳನ್ನೇ ಮಾಡಬೇಕು.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಆತ್ಮದ ಸುರಕ್ಷತೆಯ ನಂಬರ್ ಒನ್ ಸಾಧನವು ಯಾವುದಾಗಿದೆ ಮತ್ತು ಹೇಗೆ ಇದೆ ಗೊತ್ತಾ? ನೆನಪಿನ ಯಾತ್ರೆಯು ನಂಬರ್ ಒನ್ ಸುರಕ್ಷತೆಯ ಸಾಧನವಾಗಿದೆ. ಯಾಕೆಂದ್ರೆ ಈ ನೆನಪಿನಿಂದಲೇ ನಿಮ್ಮ ನಡವಳಿಕೆ ಸುಧಾರಣೆಯಾಗುತ್ತೆ, ನೀವು ಮಾಯೆಯ ಮೇಲೆ ಜಯಗಳಿಸ್ತೀರಿ. ನೆನಪಿನಿಂದ ಪತಿತ ಕರ್ಮೇಂದ್ರಿಯಗಳು ಶಾಂತವಾಗಿ ಬಿಡುತ್ತೆ. ನೆನಪಿನಿಂದಲೇ ಬಲ ಬರುತ್ತೆ. ಜ್ಞಾನದ ಖಡ್ಗದಲ್ಲಿ ನೆನಪಿನ ಹರಿತವಿರಬೇಕು. ನೆನಪಿನಿಂದ ಮಧುರ ಸತೋಪ್ರಧಾನವಾಗಿರುತ್ತೀರಿ, ಯಾರನ್ನು ಬೇಸರ ಪಡಿಸೋದಿಲ್ಲ. ಆದ್ದರಿಂದ ನೆನಪಿನ ಯಾತ್ರೆಯಲ್ಲಿ ನಿರ್ಬಲರಾಗಬಾರ್ದು. ನಾವು ಎಲ್ಲಿಯವರೆಗೆ ನೆನಪಿನಲ್ಲಿರುತ್ತೇವೆಂದು ನಮ್ಮನ್ನು ನಾವು ಕೇಳಿಕೊಳ್ಬೇಕು. ಓಂ ಶಾಂತಿ. ಪ್ರತಿನಿತ್ಯವೂ ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಎಚ್ಚರಿಕೆಯನ್ನು ಅವಶ್ಯವಾಗಿ ನೀಡಲಾಗುತ್ತೆ. ಯಾವ ಎಚ್ಚರಿಕೆ? ಸೇಫ್ಟಿ ಫಸ್ಟ್, ಅಂದರೆ ರಕ್ಷಣೆಯು ಮೊದಲನೆಯದಾಗಿದೆ. ಯಾವ ರಕ್ಷಣೆ? ನೆನಪಿನ ಯಾತ್ರೆಯಿಂದ ನೀವು ಬಹಳ ಬಹಳ ಸುರಕ್ಷಿತವಾಗಿರ್ತೀರಿ. ಮಕ್ಕಳಿಗಾಗಿ ಮೂಲ ಮಾತು ಇದೇ ಆಗಿದೆ. ತಂದೆಯು ತಿಳಿಸ್ತಾರೆ, ನೀವು ಮಕ್ಕಳು ನೆನಪಿನ ಯಾತ್ರೆಯಲ್ಲಿ ಎಷ್ಟು ಇರುತ್ತೀರಿ ಅಷ್ಟು ಖುಷಿಯೂ ಇರುತ್ತೆ ಮತ್ತು ನಡವಳಿಕೆಯೂ ಸುಧಾರಣೆಯಾಗುತ್ತೆ. ಯಾಕೆಂದ್ರೆ ಪಾವನರು ಆಗ್ಬೇಕು.
ಯಾರು ಬಹಳ ನೆನಪು ಮಾಡುವರೋ ಅವರು ಉತ್ತಮ ಪದವಿಯನ್ನು ಪಡೆಯುತ್ತಾರೆ. ಇಲ್ಲಿ ನೋಡಿದರೆ ಒಳ್ಳೊಳ್ಳೆಯ ಅನುಭವಿ ಮಕ್ಕಳು ಸಹ ನೆನಪಿನ ಯಾತ್ರೆಯಲ್ಲಿ ನಿರ್ಬಲವಾಗಿದ್ದಾರೆ. ನೆನಪಿನ ಹರಿತವೂ ಬಹಳ ಚೆನ್ನಾಗಿರಬೇಕು. ಜ್ಞಾನದ ಖಡ್ಗದಲ್ಲಿ ನೆನಪಿನ ಹರಿತವಿರದೇ ಇರುವ ಕಾರಣದಿಂದ ಯಾರಿಗೂ ಸಹ ಬಾಣವೂ ನಾಟುವುದಿಲ್ಲ, ಪೂರ್ಣವಾಗಿ ಸಾಯುವುದಿಲ್ಲ. ಜ್ಞಾನದ ಬಾಣವನ್ನು ಒಡೆದು ತಂದೆಯ ಮಕ್ಕಳನ್ನಾಗಿ ಮಾಡಬೇಕು, ಮರುಜೀವಿಗಳನ್ನಾಗಿ ಮಾಡಬೇಕೆಂದು ಮಕ್ಕಳು ಪ್ರಯತ್ನ ಪಡುತ್ತೀರಿ. ಆದರೆ ಅವರು ಸಾಯುವುದಿಲ್ಲ ಅಂದ ಮೇಲೆ ಅವಶ್ಯವಾಗಿ ಜ್ಞಾನದ ಖಡ್ಗ ಸರಿ ಇಲ್ಲವೆಂದರ್ಥ. ನಾಟಕವು ಸಂಪೂರ್ಣವಾಗಿ ನಿಖರವಾಗಿ ನಡೆಯುತ್ತಿದೆ ಎಂದು ಬಲೆ ತಂದೆಗೆ ಗೊತ್ತಿದೆ. ಆದರೆ ಭವಿಷ್ಯಕ್ಕಾಗಿ ತಿಳಿಸುತ್ತಿರುತ್ತಾರಲ್ಲವೇ? ಪ್ರತಿಯೊಬ್ಬರೂ ಸಹ ತಮ್ಮ ಹೃದಯದಲ್ಲಿ ಕೇಳಿಕೊಳ್ಳಿರಿ, ನಾವು ಎಷ್ಟು ನೆನಪು ಮಾಡುತ್ತೇವೆ, ನೆನಪಿನಿಂದಲೇ ಶಕ್ತಿಯೂ ಸಿಗುವುದು. ಆದ್ದರಿಂದ ಜ್ಞಾನದ ಖಡ್ಗದಲ್ಲಿ ಹೊಳಪು ಇರಬೇಕೆಂದು ಹೇಳಲಾಗುತ್ತದೆ. ಜ್ಞಾನವನ್ನು ಬಹಳ ಸಹಜವಾಗಿಯೂ ತಿಳಿಸಬಹುದು. ನೆನಪಿನಲ್ಲಿ ಎಷ್ಟೆಷ್ಟಿರುತ್ತೀರಿ ಅಷ್ಟಷ್ಟು ಬಹಳ ಮಧುರರಾಗುತ್ತೀರಿ. ನೀವು ಸತೋ ಪ್ರಧಾನರಾಗಿದ್ದಾಗ ಬಹಳ ಮಧುರರಾಗಿದ್ದೀರಿ. ಈಗ ಮತ್ತೆ ಸತೋ ಪ್ರಧಾನ ಆಗಬೇಕಾಗಿದೆ ಅಂತೆ ತಮ್ಮ. ಕತ್ತೆಯ ಕೆಲಸ ಕತ್ತೆ, ನಾಯಿಯ ಕೆಲಸ ನಾಯಿಯೇ ಮಾಡಬೇಕು. ಕಳ್ಳ ಬಂದಾಗ ಕತ್ತೆ ಕಿರುಚಿದರೆ ಮನೆಯವರು ಬಂದು ಒಡೆಯುತ್ತಾರೆ.
ಅಣ್ಣ, ಬಾಬಾ ಹೇಳ್ತಾರೆ, ಯಾವಾಗ ವಿನಾಶವಾಗುವುದು ಆಗ ಎಲ್ಲ ದೊಡ್ಡ ದೊಡ್ಡ ಮನೆಗಳು ಕೆಳಗೆ ಬಿದ್ದು ಬಿಡುತ್ತೆ. ಮುಂಚೆ ಇಷ್ಟು ದೊಡ್ಡ ದೊಡ್ಡ ಮನೆಗಳು ನಿರ್ಮಿಸುತ್ತಿರ್ಲಿಲ್ಲ. ಬಾಂಬುಗಳನ್ನು ಹಾಕಿದಾಗ ಎಲೆಗಳು ಬೀಳುವಂತೆ ಈ ಮನೆಗಳು ಕೆಳಗೆ ಉರುಳುತ್ತೆ. ಅಂದರೆ ಅಲ್ಲಿಯ ಇರುವವರು ಸಾಯುತ್ತಾರೆ, ಅನ್ಯರು ಉಳಿದುಕೊಳ್ಳುತ್ತಾರೆ ಎಂದಲ್ಲ. ಯಾರು ಎಲ್ಲಿಯವರು ಬಲೆ ಸಮುದ್ರದಲ್ಲಿರಬಹುದು, ಪೃಥ್ವಿಯ ಮೇಲಿರಬಹುದು, ಆಕಾಶದ ಮೇಲಿರಬಹುದು, ಪರ್ವತಗಳ ಮೇಲಿರಬಹುದು, ಹಾರುತ್ತಿರಬಹುದು. ಆದರೆ ಎಲ್ಲಿ ಇರುವವರು ಅಲ್ಲಿಯೇ ಸಮಾಪ್ತಿಯಾಗ್ಬಿಡ್ತಾರೆ. ಇದು ಹಳೆಯ ಪ್ರಪಂಚ ಅಲ್ವೇ? ಎಂಬತ್ನಾಲ್ಕು ಲಕ್ಷ ಯೋನಿಗಳೆಲ್ಲವೂ ಸಮಾಪ್ತಿಯಾಗ್ಬಿಡ್ಬೇಕು. ಹೊಸ ಪ್ರಪಂಚದಲ್ಲಿ ಇದು ಯಾವುದೂ ಇರೋದಿಲ್ಲ. ಸೊಳ್ಳೆಗಳಾಗಲಿ, ಮನುಷ್ಯರು, ಜೀವ ಜಂತುಗಳು ಯಾವುದೂ ಉಳಿದುಕೊಳ್ಳೋದಿಲ್ಲ. ಇಲ್ಲಂತೂ ಬಹಳ ಜನಸಂಖ್ಯೆ ಇದೆ. ನೀವು ಮಕ್ಕಳು ದೇವತೆಗಳಾಗಿರುತ್ತೀರಿ ಎಂದರೆ ಅಲ್ಲಿ ಪ್ರತಿಯೊಂದು ವಸ್ತು ಸತೋ ಪ್ರಧಾನವಾಗಿರುತ್ತೆ. ಇಲ್ಲಿಯೂ ಸಹ ದೊಡ್ಡ ವ್ಯಕ್ತಿಗಳ ಮನೆಗಳಿಗೆ ಹೋಗುತ್ತೀರಿ ಎಂದರೆ ಅಲ್ಲಿ ಬಹಳ ಸ್ವಚ್ಛತೆ ಇರುತ್ತೆ. ನೀವು ಎಲ್ಲರಿಗಿಂತ ಶ್ರೇಷ್ಠ ದೇವತೆಗಳಾಗ್ತೀರಿ.
ಪ್ರಾ ಭಾರತದ ಪ್ರಾಚೀನ ರಾಜಯೋಗವೆಂದು ಹೆಸರುವಾಸಿಯಾಗಿದೆ. ಇದರಿಂದ ಭಾರತವು ಸ್ವರ್ಗವಾಗಿತ್ತು. ಅಲ್ಲಿ ಬಹಳ ಕೆಲವರೇ ಬರುತ್ತಾರೆ, ಪೂರ್ಣ ರೀತಿಯಲ್ಲಿ ಅರಿತುಕೊಳ್ಳುತ್ತಾರೆ. ಸ್ವರ್ಗವು ಹಿಂದೆ ಇತ್ತು, ಈಗ ಮತ್ತೆ ಅವಶ್ಯವಾಗಿ ಬರಲಿದೆ. ವಿಶ್ವದಲ್ಲಿಯೇ ಹೆವೆನ್ ಅಥವಾ ಪ್ಯಾರಡೈಸ್ ಎಲ್ಲದಕ್ಕಿಂತ ಅತಿ ದೊಡ್ಡ ಅದ್ಭುತವಾಗಿದೆ. ಸ್ವರ್ಗದ ಹೆಸರು ಎಷ್ಟೊಂದು ಪ್ರಸಿದ್ಧವಾಗಿದೆ. ಸ್ವರ್ಗ ಮತ್ತು ನರಕ, ಶಿವಾಲಯ ಮತ್ತು ವೇಶ್ಯಾಲಯ. ನಾವೀಗ ಶಿವಾಲಯದಲ್ಲಿ ಹೋಗಬೇಕೆಂದು ಮಕ್ಕಳಿಗೆ ನಂಬರ್ ವಾರ್ ನೆನಪಿದೆ. ಅಲ್ಲಿಗೆ ಹೋಗಲು ಶಿವ ತಂದೆಯನ್ನು ನೆನಪು ಮಾಡಬೇಕಾಗಿದೆ. ಅವರೇ ಎಲ್ಲವನ್ನೂ ಕರೆದುಕೊಂಡು ಹೋಗುವ ಮಾರ್ಗದರ್ಶಕನಾಗುತ್ತಾರೆ. ಭಕ್ತಿಗೆ ರಾತ್ರಿ ಎಂದು ಹೇಳಲಾಗುತ್ತದೆ, ಜ್ಞಾನಕ್ಕೆ ದಿನವೆಂದು ಹೇಳಲಾಗುತ್ತದೆ. ಇದು ಬೇಹದ್ದಿನ ಮಾತಾಗಿದೆ. ಹಳೆಯ ವಸ್ತು ಮತ್ತು ಹೊಸ ವಸ್ತುವಿನಲ್ಲಿ ಬಹಳ ವ್ಯತ್ಯಾಸವಿರುತ್ತದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಪ್ರಪಂಚದಲ್ಲಿ ನಿಮ್ಮ ಗುಟ್ಟನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ, ಏಕೆಂದರೆ ಸಹಾಯ ಮಾಡುವವರಿಗಿಂತ ನಾಶ ಮಾಡುವವರೇ ಹೆಚ್ಚಾಗಿ ಇರುತ್ತಾರೆ. ಅದರಲ್ಲಿ ನಾವು ತುಂಬಾ ನಂಬಿದವರೇ ಆಗಿರುತ್ತಾರೆ.
ಅಣ್ಣ, ತಂದೆ ತಿಳಿಸ್ತಾರೆ, ನಾನು ಬಹಳ ಜನ್ಮಗಳ ಅಂತಿಮದಲ್ಲಿ ಯಾರು ನಂಬರ್ ಒನ್ ಪತಿತರಾಗಿರುತ್ತಾರೆಯೋ ಅವರಲ್ಲಿಯೇ ಪ್ರವೇಶ ಮಾಡ್ತೀನಿ. ಏಕೆಂದರೆ ಅವರೇ ಪುನಃ ನಂಬರ್ ಒನ್ ನಲ್ಲಿ ಹೋಗ್ಬೇಕಾಗಿದೆ. ಬಹಳ ಪರಿಶ್ರಮ ಪಡಬೇಕು. ಈ ಜನ್ಮದಲ್ಲಿಯೂ ಪಾಪಗಳಾಗಿವೆ ಅಲ್ಲವೇ? ನಾವು ಏನು ಮಾಡುತ್ತಿದ್ದೇವೆ ಎಂದು ಕೆಲವರಿಗೆ ತಿಳಿಯುವುದಿಲ್ಲ, ಸತ್ಯವಂತೂ ತಿಳಿಸುವುದಿಲ್ಲ. ಕೆಲವರು ಸತ್ಯವಾಗಿ ತಿಳಿಸ್ತಾರೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಯಾವಾಗ ಕರ್ಮಾತೀತ ಸ್ಥಿತಿ ಆಗುವುದೋ ಆಗಲೇ ನಿಮ್ಮ ಕರ್ಮೇಂದ್ರಿಯಗಳು ಶಾಂತವಾಗುತ್ತೆ. ಹೇಗೆಂದರೆ ಮನುಷ್ಯರು ವೃದ್ಧರಾಗದಾಗ ಕರ್ಮೇಂದ್ರಿಯಗಳು ತಾನಾಗಿಯೇ ಶಾಂತವಾಗ್ಬಿಡುತ್ತೆ. ಇಲ್ಲಂತೂ ಬಾಲ್ಯದಲ್ಲಿಯೇ ಎಲ್ಲವೂ ಶಾಂತವಾಗಿಡ್ಬೇಕು. ಯೋಗ ಬಲದಲ್ಲಿ ಬಹಳ ಚೆನ್ನಾಗಿ ಕರ್ಮೇಂದ್ರಿಯಗಳು ಶಾಂತವಾಗುತ್ತೆ. ಇವೆಲ್ಲ ಮಾತುಗಳ ಸಮಾಪ್ತಿಯಾಗಿ ಬಿಡುತ್ತೆ. ಸತ್ಯುಗದಲ್ಲಿ ಇಂತಹ ಯಾವುದೇ ಕೆಟ್ಟ ಕಾಯಿಲೆ, ಕೊಳಕು ಇತ್ಯಾದಿ ಏನೂ ಇರುವುದಿಲ್ಲ. ಮನುಷ್ಯರು ಬಹಳ ಸ್ವಚ್ಛ ಶುದ್ಧವಾಗಿರ್ತಾರೆ. ಅಲ್ಲಿರುವುದೇ ರಾಮರಾಜ್ಯ, ಇಲ್ಲಿ ರಾವಣ ರಾಜ್ಯವಿದೆ. ಆದ್ದರಿಂದ ಅನೇಕ ಪ್ರಕಾರದ ಕೊಳಕು ಕಾಯಿಲೆ ಇದೆ. ಸತ್ಯುಗದಲ್ಲಿ ಇದೇನೂ ಇರುವುದಿಲ್ಲ.
ಬೇಹದ್ದಿನ ತಂದೆಯಿಂದ ಆಸ್ತಿಯನ್ನು ಪಡೆಯುವುದಕ್ಕಾಗಿ ಹೊಸ ಹೊಸಬರು ಬರುತ್ತಾರೆ. ಬಲೆ ದೂರವಿರಬಹುದು, ಅವರೂ ಸಹ ಕೇಳುತ್ತಾ ಕೇಳುತ್ತಾ ನಿಶ್ಚಯ ಬುದ್ಧಿಯವರಾಗುತ್ತಾರೆ. ಅಂಥವರು ತಂದೆಯ ಸನ್ಮುಖದಲ್ಲಿಯೇ ಹೋಗಬೇಕು. ಯಾವ ತಂದೆಯು ಮಕ್ಕಳಿಗೆ ಓದಿಸಿದ್ದಾರೆಯೋ ಅಂತಹ ತಂದೆಯ ಸನ್ಮುಖದಲ್ಲಿ ಮಿಲನವನ್ನು ಅವಶ್ಯವಾಗಿ ಮಾಡಬೇಕು. ಅದನ್ನು ತಿಳಿದುಕೊಂಡು ಇಲ್ಲಿ ಬರುತ್ತೀರಲ್ಲವೇ? ಯಾರಾದರೂ ಒಂದು ವೇಳೆ ಅರಿತುಕೊಳ್ಳಿಲ್ಲವೆಂದರೂ ಸಹ ಇಲ್ಲಿಗೆ ಬರುವುದರಿಂದ ಅರಿತುಕೊಳ್ಳುತ್ತಾರೆ. ತಂದೆಯು ತಿಳಿಸುತ್ತಾರೆ, ಮನಸ್ಸಿನಲ್ಲಿ ಯಾವುದೇ ಮಾತಿರಬಹುದು, ಅದು ಅರ್ಥವಾಗಲಿಲ್ಲವೆಂದರೆ ಬಲೆ ಕೇಳಬಹುದು. ಬಾಬಾ ಚುಂಬಕವಾಗಿದ್ದಾರಲ್ಲವೇ? ಯಾರ ಅದೃಷ್ಟದಲ್ಲಿದೆಯೋ ಅವರು ಬಹಳ ಚೆನ್ನಾಗಿ ಆಕರ್ಷಿತರಾಗುತ್ತಾರೆ. ಅದೃಷ್ಟದಲ್ಲಿಲ್ಲವೆಂದರೆ ಸಮಾಪ್ತಿ ಕೇಳಿಯೂ ಕೇಳದಂತಿರುತ್ತಾರೆ. ಇಲ್ಲಿ ಕುಳಿತುಕೊಂಡು ಯಾರು ಓದಿಸುತ್ತಾರೆ? ಭಗವಂತ ಅವರ ಹೆಸರಾಗಿದೆ ಶಿವ. ಶಿವ ತಂದೆಯೇ ನಮಗೆ ಸ್ವರ್ಗದ ರಾಜ್ಯ ಭಾಗ್ಯವನ್ನು ಕೊಡುತ್ತಾರೆ. ಅಂದ ಮೇಲೆ ಯಾವ ವಿದ್ಯೆಯನ್ನು ಓದುವುದು ಒಳ್ಳೆಯದಾಗಿದೆ? ಶಿವ ತಂದೆಯು ನಮಗೆ ಓದಿಸುತ್ತಾರೆ, ಇದರಿಂದ ರಾಜ್ಯ ಭಾಗ್ಯವೂ ಸಿಗುತ್ತದೆ ಎಂದು ನೀವು ಹೇಳುತ್ತೀರಿ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ಧಾರಣೆಗಾಗಿ ಹೇಳ್ತಿದ್ದಾರೆ. ಯಾರೂ ಸಹ ಬೇಸರವಾಗದಂತಹ ಮಧುರ ವಾತಾವರಣವನ್ನ ರಚಿಸಬೇಕು. ತಂದೆಯ ಸಮಾನ ವಿದೇಹಿಯಾಗಬೇಕು, ಪುರುಷಾರ್ಥವನ್ನ ಮಾಡಬೇಕು. ನೆನಪಿನ ಬಲದಿಂದ ತಮ್ಮ ಸ್ವಭಾವವನ್ನ ಮಧುರ ಮತ್ತು ಕರ್ಮೇಂದ್ರಿಯಗಳನ್ನ ಶಾಂತವನ್ನಾಗಿ ಮಾಡ್ಕೊಳ್ಬೇಕು. ಸದಾ ಇದೇ ನಶೆಯಲ್ಲಿಡ್ಬೇಕು. ಈಗ ನಾವು ಸಂಗಮಯುಗಿ ಆಗಿದ್ದೇವೆ, ಕಲಿಯುಗಿಗಳಲ್ಲ. ತಂದೆಯು ನಮ್ಮನ್ನ ಹೊಸ ವಿಶ್ವದ ಮಾಲೀಕರನ್ನಾಗಿ ಮಾಡಲು ಓದಿಸುತ್ತಾರೆ. ಅಶುದ್ಧ ವಿಚಾರಗಳನ್ನ ಸಮಾಪ್ತಿ ಮಾಡಿಬಿಡ್ಬೇಕು.
ವರದಾನ: ಅಕಾಲ ಸಿಂಹಾಸನ ಮತ್ತು ಹೃದಯ ಸಿಂಹಾಸನದ ಮೇಲೆ ಕುಳಿತು ಸದಾ ಶ್ರೇಷ್ಠ ಕರ್ಮ ಮಾಡುವಂತಹ ಕರ್ಮಯೋಗಿ ಭವ. ಈ ಸಮಯದಲ್ಲಿ ನೀವು ಮಕ್ಕಳಿಗೆ ಎರಡು ಸಿಂಹಾಸನ ಸಿಗುವುದು. ಒಂದು ಅಕಾಲ ಸಿಂಹಾಸನ, ಇನ್ನೊಂದು ಹೃದಯ ಸಿಂಹಾಸನ. ಆದರೆ ರಾಜ್ಯವಿರುವವರು ಮಾತ್ರ ಸಿಂಹಾಸನದ ಮೇಲೆ ಕುಳಿತುಕೊಳ್ಳಲು ಸಾಧ್ಯ. ಯಾವಾಗ ಅಕಾಲ ಸಿಂಹಾಸನಧಾರಿಗಳಾಗುವಿರಿ ಆಗ ಸ್ವರಾಜ್ಯ ಅಧಿಕಾರಿಯಾಗಿರುವಿರಿ ಮತ್ತು ತಂದೆಯ ಹೃದಯ ಸಿಂಹಾಸನಾಧಿಕಾರಿಗಳಾದರೆ ತಂದೆಯ ಆಸ್ತಿಗೆ ಅಧಿಕಾರಿಯಾಗುವಿರಿ. ಇದರಲ್ಲಿ ರಾಜ್ಯ ಭಾಗ್ಯ ಎಲ್ಲವೂ ಬಂದು ಬಿಡುವುದು. ಕರ್ಮಯೋಗಿ ಅರ್ಥಾತ್ ಎರಡು ಸಿಂಹಾಸನಾಧಿಕಾರಿ. ಈ ರೀತಿಯ ಸಿಂಹಾಸನಾಧಿಕಾರಿ ಆತ್ಮರ ಪ್ರತಿ ಕರ್ಮ ಶ್ರೇಷ್ಠವಾಗಿರುವುದು. ಏಕೆಂದರೆ ಎಲ್ಲ ಕರ್ಮೇಂದ್ರಿಯಗಳು ನಿಯಮ ಮತ್ತು ಆದೇಶಾನುಸಾರ ನಡೆಯುತ್ತಿರುವುದು. ಯಾರು ಸದಾ ಸ್ವಮಾನದ ಸೀಟ್ ಮೇಲೆ ಸೆಟ್ ಆಗಿರುತ್ತಾರೆ ಅವರೇ ಗುಣವಾನ್ ಮತ್ತು ಮಹಾನ್ ಆಗಿದ್ದಾರೆ ಅಂತ ಬಾಬಾ ಹೇಳ್ತಾರೆ. ತಮ್ಮ, ನಾನು ಅಂದ್ಕೊಳ್ತೀನಿ ಈ ಅಣ್ಣರ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟವಾಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಖಂಡಿತ ಮರಿಬೇಡಿ. ಓಂ ಶಾಂತಿ.